ಯೂಸುಫ್ ಬಚ್ಚಾ ಖಾನ್ ನನಗೆ ಇಲ್ಲ, ನನ್ನ ಹೆಂಡತಿ ಜೊತೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡಬೇಕು, ನನಗೆ ಫ್ರೀಯಾಗಿ ನಾನು ಬಿಡಬೇಕು ಅಂತ. ಫ್ರೀಯಾಗಿ ಬಿಡಬೇಕಂದ್ರೆ ಏನಪ್ಪ ಅರ್ಥ? ಓಡ್ ಹೋಗ್ಬಿಟ್ಟು ಕೆಲವು ಅಧಿಕಾರಿಗಳು ಯಾಕೆ ಬೇಕು ಇವ್ರ ಜೊತೆ, ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡು ಹೊರಟೋಯ್ತಾರೆ ಹೊರತು ದುಡ್ಡು ಜಾಸ್ತಿ ಕೊಟ್ಟರೆ ಒಳಗಡೆ ಬಿಡ್ತಾರೆ, ಇಲ್ಲದ್ರೆ ಬಿಡ. ನಾನು ಬಂದಾಗ ನನ್ನ ಗಂಡನಿಗೆ ಮಾತಾಡೋಕ್ಕೆ ಬಿಡಲ್ಲ, ನನಗೆ ಹಣ ಕೇಳ್ತಾರೆ. ನಾನು ಈ ಥರ ಎಷ್ಟೋ ಜನರನ್ನ ಹೊರಗಡೆ ಶೂಟ್ ಮಾಡಿದ್ದೀನಿ, ನೀವೊಬ್ಬರು ನನಗೇನು ಹೆಚ್ಚು. ಮೋಸ್ಟ್ಲಿ ಇಲ್ಲೇ ಬಂದು ಮೈಸೂರಿನಲ್ಲಿ ಯಾವುದೋ ಹೋಟೆಲ್ನಲ್ಲಿ ರೂಮ್ ಮಾಡಿ ಸ್ವಲ್ಪ ದಿನ ಇದ್ದಾರೆ ಅವರು. ಅಂದರೆ ಹೊರಗಡೆ ಅವ್ರ ಹೆಂಡತಿ ಇದ್ದರು, ಇವನು ಜೈಲಿನಲ್ಲಿದ್ದ. ಒಬ್ಬ ಸುಬ್ಬ ಬಿಲ್ಡರ್ ಮರ್ಡರ್ ಕೇಸ್ನಲ್ಲಿ ಯೂಸುಫ್ ಬಚ್ಚಾ ಖಾನನ್ನು ಒಬ್ಬ ಶಾರ್ಪ್ ಶೂಟರ್ನ ಒಳಗಡೆ ಹಾಕ್ತಾರೆ. ಗಂಡ ನನ್ನ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ನನಗೆ ಸಪ್ರೇಟ್ ರೂಮ್ ಮಾಡಿಕೊಡಿ ಅಂತ ಇದುವರೆಗೆ. ಸೈಕೋ ಶಂಕರು ಚೆನ್ನೈನಲ್ಲಿ ಅವನಿಗೆ ಬೇಕಾದಷ್ಟು ಹೆಸರು ಕೇಳಿದ್ರೇ ಚೆನ್ನೈಯ ಯಾವ ಪೊಲೀಸ್ನವರು ಮತ್ತು ಈವನ್ ಪೊಲಿಟಿಷಿಯನ್ಸ್ ಎಸ್ಕಾರ್ಟ್ ಮಾಡ್ಬೇಕಂದ್ರೆ ತಮಿಳ್ನಾಡು DYSP rank ವ್ಯಕ್ತಿಗಳು ಬರೋರು. ಅವನಿಗೆ ಬಂದು ತುಂಬ ರೆಸ್ಪೆಕ್ಟ್, ಇನ್ನ ಶಂಕರ್ ಅವ್ರುಗಳೇ ನಲ್ಲ ಇರಿಕ್ರಿಂಗ್ಲಾ ಟಿಂಗ್ಲಾ ಈ ಥರ ಮಾತಾಡ್ಸೋರು. ನಾನು ಏನು ಇಷ್ಟು ಸಾಫ್ಟ್ ಕಾರ್ನರ್ ಆಗಿ ಆಟೋ ಶಂಕರ್ಗೆ ರೆಸ್ಪೆಕ್ಟ್ ಕೊಡ್ತೀರಾ ಅಂತ ನಾನು ಕೊಡ್ತಾ ಇಲ್ಲ.
ಇಲ್ಲಿ
ಅಂದರೆ ಒಂದ್ಸತಿ ಜೈಲ್ ಶೂಟಿಂಗ್ನಲ್ಲಿ ಬ್ಯಾಂಗ್ಳೂರು ಜೈಲಲ್ಲಿ ಮಾಡುವಾಗಲೇ ಒಬ್ಬರು
ಅಲಿಗೇಷನ್ಸು ನಿಮ್ಮ ಮೇಲೇನು ಇದಾಗಿದೆ, ಅಲಿಗೇಷನ್ಸು ನಿಮ್ಮ ಮೇಲೆ ಬಂತು. ಯಾಕೆ ಅಲಿಗೇಷನ್ ಆಗುತ್ತೆ ನಿಮ್ಮ ಮೇಲೆ ಇಷ್ಟೊಂದು?
ಜೈಲು ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುವಾಗ ಅಲಿಗೇಷನ್ಸ್ಗಳು ಅಂತೂ ಸಾಮಾನ್ಯ. ಒಬ್ಬ ಜೈಲ್ ಆಫೀಸರ್ಸು ಕೆಲಸ ಮಾಡಬೇಕಾ, ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡಬೇಕಾದ್ರೆ ಕೆಲವು ಖೈದಿಗಳ ಬೇಕು ಬೇಡಗಳನ್ನು ನಾವು ಪೂರೈಸಬೇಕು ಅಂತಾರೆ. ಆದರೆ ನಾವು ಆ ನಿಯಮಾವಳಿ ಪ್ರಕಾರ ಮಾತ್ರ ಅದನ್ನು ಪೂರೈಸೋಕ್ಕಾಗುತ್ತೆ. ಕೆಲವೊಂದು ನಿಯಮದಲ್ಲಿ ಅವಕಾಶ ಇಲ್ಲದೆ ಇರೋದನ್ನು ಕೇಳ್ತಾರೆ, ಅದನ್ನು ನಾವು ಪೂರೈಸೋಕ್ಕಾಗಲ್ಲ. ಆ ಟೈಮಲ್ಲಿ ಅವರು ನಮ್ಮ ಮೇಲೆ ಇಲ್ಲ ಸಲ್ಲದ ಒಂದು ಅಪವಾದಗಳನ್ನ ಮಾಡಿ ಮೂಗರ್ಜಿ ಮುಖಾಂತರ ಬರೀತಾರೆ. ಇದು ಸಾಮಾನ್ಯವಾಗಿ ನಾವು ಜೈಲಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗಿಂದ ಈ ರಿಟೈರ್ಡ್ ಆಗೋವರೆಗೆ ಈ ಥರ ಅರ್ಜಿಗಳು ಒಬ್ಬ ಆಫೀಸರ್ಸ್ಗಳ ಮೇಲೆ ಕಾಮನ್. ಇದು
ನೀವು ನಿಮ್ಮ ಮೇಲೇನು ಸುಮಾರು
ನನ್ನ ಮೇಲೆ ತುಂಬ, ಯಾಕಂದರೆ ಈಗ ನಾನೊಂದು ಸ್ವಲ್ಪ ಸ್ಟ್ರಿಕ್ಟು. ನಾನು ಎಷ್ಟೇ ರಿಫಾರ್ಮೇಟಿವ್ ಮೆಜರ್ಸ್ ಇದ್ರೂ ಕೂಡ ನಾವು ನಿಯಮ ಬಿಟ್ಟು ಹೊರಗಡೆ ಹೋಗೋದಕ್ಕೆ ನನಗೆ ಆತ್ಮಸಾಕ್ಷಿ ಒಪ್ತಿರ್ಲಿಲ್ಲ. ಕೆಲವೊಂದು ಸತಿ ನಾನು ಹೇಳುವಾಗ ಹಾರ್ಡ್ ಅನ್ಸೋದು ಕೆಲವರು ಕೈದಿಗಳಿಗೆ, ಏನು ತುಂಬ ರ್ಯಾಶಾಗಿ ಮಾತಾಡ್ತಾರೆ ಇವರು ಅನ್ನೋ ರೀತಿಲಿ. ಯಾಕೆಂದರೆ ಹೊರಗಡೆಯಿಂದ ಬಂದಿರೋರು ಆ ಥರ ತಿಳ್ಕೊಂಬಿಡೋರು ನನಗೆ, ಓ ತುಂಬ ರ್ಯಾಶಾಗಿ ಮಾತಾಡ್ಸ್ತಾರೆ ಅವ್ರ ಆಫೀಸರ್ಸು, ರೆಸ್ಪೆಕ್ಟ್ ಕೊಡಲ್ಲ. ಈಗ ಒಳಗಡೆ ಬರೋ ಖೈದಿ ಅಲಿಗೇಷನ್ ಮಾಡೋದಕ್ಕಿಂತ ಜೊತೆಗೆ ಅವ್ರು ನೋಡೋಕ್ಕೆ ಬಂದಿರೋರು ಕೂಡ ನನ್ನ ಮೇಲೆ ಅಲಿಗೇಷನ್ ಮಾಡಿದ್ದಾರೆ. ನಾವು ಹೋದಾಗ ಇವರು ಈ ಥರ ಬಿಹೇವ್ ಮಾಡಿದ್ರು, ನಮ್ಮನ್ನು ಸರಿಯಾಗಿ ಅವ್ರ ಜೊತೆ ಮಾತಾಡೋದಕ್ಕೆ ಬಿಡಲಿಲ್ಲ ಅಂದರೆ ನಾವು ಎಷ್ಟು ನಿಮಿಷ ಬಿಡಬೇಕು? ಒಬ್ಬ ಖೈದಿಗೆ ಇಷ್ಟೇ ಜನ ಬಿಡಬೇಕು ಅಂತ ಇರ್ತದೆ. ಒಂದು 4ರಿಂದ 5 ಜನ ಬಿಡಬೇಕು. ಅವ್ರ ಸಂಬಂಧಿಕರಾದರೆ ಸಂಬಂಧಿಕರು ಅಥವಾ ಬಂಧು ಬಳಗ ಅಥವಾ ಸ್ನೇಹಿತರು, ಯಾರನ್ಯಾರನ್ನೋ ಕರ್ಕೊಂಬಂದು ಅವ್ರನ್ನ ಬಿಡಿ ಅನ್ನೋ ರೀತಿಲಿ ಇರ್ತದೆ. ಅದನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ. ಮತ್ತು ಅರ್ಧ ಗಂಟೆ ತುಂಬ ಜಾಸ್ತಿ ಅಂದರೆ 30 ನಿಮಿಷ ಅವ್ರನ್ನ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಕೆಲವರು 10 ನಿಮಿಷದಲ್ಲೇ ಮಾತಾಡೋ ಹೋಗ್ತಾರೆ, ಕೆಲವರು ಅರ್ಧ ಗಂಟೆ ಮಾತಾಡಿ ಹೊರಟೋಯ್ತಾರೆ, ಕೆಲವರು ಗಂಟೆಗಟ್ಟಲೆ ಮಾತಾಡಬೇಕು. ನಾವು ಬರೋದೇ ನನಗೆ ಬರೋದೇ ವರ್ಷಕ್ಕೆ ಒಂದು ಇಂಟರ್ವ್ಯೂ, ನನಗೆ ಒಂದು ಬೆಳಗ್ಗೆಯಿಂದ ಸಂಜೆವರೆಗೆ ಅವಕಾಶ ಮಾಡಿಕೊಡಿ, ಆ ಥರ ಕಾನೂನಲ್ಲಿ ಅವಕಾಶಗಳಿಲ್ಲ. ಆ ಥರ ನಾವು ತಿರಸ್ಕಾರ ಮಾಡಿದಾಗ ಕಾನೂನುಬದ್ಧವಾಗಿ ಆವಾಗ ನಮ್ಮ ಮೇಲೆ ಅಲಿಗೇಷನ್ಸ್ಗಳು ಬರೀತಾರೆ.
ಈಗ ಗಂಡು ಒಂದು ಹೆಣ್ಣನ್ನು ನೋಡ್ಲಿಕ್ಕೆ ಬರ್ತಾಳೆ ಅಥವಾ ಹೆಣ್ಣು ಒಂದು ಗಂಡನ್ನು ನೋಡ್ಲಿಕ್ಕೆ ಬರುತ್ತೆ ಅಂತ ಇಟ್ಕೊಳ್ಳಿ ಜೈಲಿಗೆ. ಆಗ ಅವ್ರಿಗೆ ಪರ್ಸನಲ್ ಒಂದು ಪ್ರೈವೇಟ್ ಲೈಂಗಿಕ ಸಂಪರ್ಕ ಈ ರೀತಿಗೆಲ್ಲ ಅವಕಾಶ ಇರುತ್ತೆ ಅಥವಾ ಹೇಗೆ?
ಆ ಥರ ಯಾವುದೇ ಇಲ್ಲ ಸರ್. ಅದು ಒಂದು ತನ್ನ ಗಂಡನನ್ನು ನೋಡೋಕ್ಕೆ ಹೆಂಡತಿ ಬಂದಾಗ ಮಕ್ಕಳ ಜೊತೆ ಬರ್ತಾಳೆ ಅಥವಾ ಹೆಂಡತಿ ಒಬ್ಬಳೇ ಬರ್ತಾಳೆ. ಬಂದಾಗ ಅವರು ಯಾವುದೇ ಥರದ್ದು ಇಂಟೆನ್ಷನ್ ಇಲ್ಲದೆ ತಾವು ಗಂಡ ಹೆಂಡತಿರಷ್ಟೇ ಕೂತ್ಕೊಂಡು ಮಾತಾಡಿ ಅವರ ಕಷ್ಟ ಸುಖಗಳನ್ನ ಮಾತಾಡ್ಕೊಳ್ಬೇಕೇ ಹೊರತು ಅವರು ಬೇರೆ ಯಾವುದೇ ರೀತಿ ಅವರ ಲೈಂಗಿಕ ತೃಷೆಯನ್ನು ತೀರಿಸ್ಕೊಳ್ಳೋದಕ್ಕಾಗಲಿ ಆ ಥರ ಕಾನೂನಲ್ಲಿ ಅವಕಾಶ ಇಲ್ಲ. ಆ ಥರದ್ದು ಡಿಮ್ಯಾಂಡ್ಗಳು ನಮ್ಗೆ ಯಾವತ್ತೂ ಬಂದಿಲ್ಲ. ಸ್ವಲ್ಪ ಹೊತ್ತು ಮಾತಾಡೋದಕ್ಕೆ ಅವಕಾಶ ಜಾಸ್ತಿ ಮಾಡಿಕೊಡಿ ಅಂತ ಹೇಳಿದ್ದಾರೆ ಹೊರತು ನಮಗೆ ನಾನು ಗಂಡ ನನ್ನ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ನನಗೆ ಸಪ್ರೇಟ್ ರೂಮ್ ಮಾಡಿಕೊಡಿ ಅಂತ ಇದುವರೆಗೆ ಯಾರೂ ಕೇಳಿಲ್ಲ. ಬಟ್ ಮಾತಾಡೋದಕ್ಕೆ ನಮ್ಗೆ ಇನ್ನೂ ಒಂದು ಟೈಮ್ ಕೊಡಿ. ನನಗೆ ಅಪರೂಪಕ್ಕೆ ಈಗ ಮೈಸೂರಿನಲ್ಲಿ ಒಬ್ಬ ಸುಬ್ಬ ಬಿಲ್ಡರ್ ಮರ್ಡರ್ ಕೇಸ್ನಲ್ಲಿ ಯೂಸುಫ್ ಬಚ್ಚಾ ಖಾನನ್ನು ಒಬ್ಬ ಶಾರ್ಪ್ ಶೂಟರ್ನ ಒಳಗಡೆ ಹಾಕ್ತಾರೆ. ಆವಾಗ ನಾನು ಮೈಸೂರು ಜೈಲಿನಲ್ಲಿ ಇದ್ದೆ. ಆವಾಗ ನಾನು ಇಂಟರ್ವ್ಯೂ ಸೆಕ್ಷನ್ ನೋಡ್ಕೊಳ್ತಾ ಇದ್ದೆ. ಆ ಇಂಟರ್ವ್ಯೂನ ನಾನು ನೋಡ್ತಾ ಇದ್ದಾಗ ಅವನಿಗೆ ಅವನ ಹೆಂಡತಿ ಮೋಸ್ಟ್ಲಿ ಇಲ್ಲೇ ಬಂದು ಮೈಸೂರಿನಲ್ಲಿ ಯಾವುದೋ ಹೋಟೆಲ್ನಲ್ಲಿ ರೂಮ್ ಮಾಡಿ ಸ್ವಲ್ಪ ದಿನ ಇದ್ದಾರೆ ಅವರು. ಅಂದರೆ ಹೊರಗಡೆ ಅವ್ರ ಹೆಂಡತಿ ಇದ್ದರು, ಇವನು ಜೈಲಿನಲ್ಲಿದ್ದ. ಅವ್ರು ನೋಡೋದಕ್ಕೆ ಬರೋರು, ದಿನ ಒಂದು ದಿನ ಬಂದರು, ಮತ್ತು ಇನ್ನೊಂದು ದಿನ ಬಂದರು. ನಾನು ಅದಕ್ಕೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡಿದೆ, ಇಲ್ಲ ನಿಮಗೆ ಕಾನೂನಲ್ಲಿ ವಾರಕ್ಕೆ ಒಂದು ದಿನ ನಿಮಗೆ ಅವಕಾಶ ಇದೆ, ವಾರಕ್ಕೆ ಒಂದು ದಿನ ಬನ್ನಿ. ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದಿದ್ದೀನಿ ಅಂದರೆ ಒಂದು ಸ್ಪೆಷಲಾಗಿ ಒಂದು ಅರ್ಜಿ ಕೊಡಿ, ಅದನ್ನು ನಾನು ಅಪ್ರೂವ್ ಮಾಡಿಸಿ ಮಕ್ಕಳ ಜೊತೆ ಬಂದಿದ್ದೀನಿ, ನನ್ನ ಗಂಡನಿಗೆ ಭೇಟಿಯಾಗೋಕೆ ಅವಕಾಶ ಕೊಡಿ ಅಂದಾಗ ಬೇಕಾದರೆ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಒಂದು 2 ದಿವಸ ಕೊಡಬಹುದು. ಅಥವಾ ಅಡ್ವೊಕೇಟ್ ಏನಾದರೂ ಬಂದರೆ ಅವರು ಅಡ್ವೊಕೇಟ್ ಮಾತಾಡೋಕ್ಕೆ ನಾವು ಅವ್ರ ಅಡ್ವೊಕೇಟ್ ಯಾವಾಗ ಅವ್ರಿಗೆ ಬೇಕು ಅಂದಾಗ ಆಫೀಸ್ ಅವರ್ಸಲ್ಲಿ ಬಂದರೆ ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ. ಬಟ್ ಈಗ ಈ ಥರ ಆದಾಗ ಯೂಸುಫ್ ಬಚ್ಚಾ ಖಾನ್ ನನಗೆ ಇಲ್ಲ, ನನ್ನ ಹೆಂಡತಿ ಜೊತೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡಬೇಕು, ನನಗೆ ಫ್ರೀಯಾಗಿ ನಾನು ಬಿಡಬೇಕು ಅಂದ. ಫ್ರೀಯಾಗಿ ಬಿಡಬೇಕಂದ್ರೆ ಏನಪ್ಪ ಅರ್ಥ? ನಿನ್ನ ಹೆಂಡತಿ ಜೊತೆ ಮಾತಾಡೋಕ್ಕೆ ನಿನಗೆ ಅವಕಾಶ ಬೇಕು, ಅರ್ಧ ಗಂಟೆ ಕೂತ್ಕೋ ಮಾತಾಡು, ಬೇರೆ ಕೈದಿಗಳೆಲ್ಲ ಮಾತಾಡೋಕೆ ಅವ್ರಿಗೆ ಅವಕಾಶ ಬೇಕು ತಾನೆ, ಹೋಗು ಅಂದಾಗ ನನ್ನ ಮೇಲೆ ಅಗ್ರೆಸ್ ಆಗಿ ನಾನು ಈ ಥರ ಎಷ್ಟೋ ಜನರನ್ನ ಹೊರಗಡೆ ಶೂಟ್ ಮಾಡಿದ್ದೀನಿ, ನೀವೊಬ್ಬರು ನನಗೇನು ಹೆಚ್ಚಿಗೆ ಅಲ್ಲ ಅನ್ನೋ ರೀತಿಲಿ ನನಗೆ ಮಾತಾಡ್ದೆ. ಆಗ ನಾನು ಪೊಲೈಟಾಗಿ ಹೇಳಿದೆ, ಜೈಲ್ ಕಾ ಅಂದರ್ ತುಮೆ ಚುವೆ ಬಿ ನೈ ಮಾರ್ ಸಕ್ತೆ, ಅಂದರೆ ನೀನು ಜೈಲ್ ಒಳಗಡೆ ಒಂದು ಇಲಿನೂ ಕೂಡ ಹೊಡೆಯೋಕ್ಕಾಗಿಲ್ಲ, ನೀನು ಹೊರಗಡೆ ಯಾರನ್ನೋ ಶೂಟ್ ಮಾಡ್ಬೋದು, ಗೊತ್ತಿಲ್ಲದೆ ಬಂದು ಹೊಡೆದ್ಬಿಟ್ಟು ಹೋಗ್ಬೋದು, ಆದರೆ ಜೈಲಿನಲ್ಲಿ ನೀನು ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ ಅಂತ ಆ ಥರ ಎಲ್ಲ ನೀನು ಹೆದರ್ಸ್ಬೇಡ, ಕಾನೂನುಬದ್ಧವಾಗಿ ಏನು ನಿನಗೆ ಕೊಡಬೇಕು ಆ ಥರ ಕೊಡ್ತಾ ಇದ್ದೀನಿ, ಮಾತಾಡು, ಇಲ್ಲಾಂದರೆ ನಡಿ ಅಂತ ಹೇಳಿ ಕಳಿಸ್ದೆ. ಕೊನೆಗೆ ಅವನು ಅವನ ಹೆಂಡತಿ ಕೈಲಿ ಅರ್ಜಿ ಬರ್ಸಿ ನನ್ನ ಮೇಲೆ ಅಲಿಗೇಷನ್ ಕೂಡ ಮಾಡಿದ್ದ. ಏನು ಅಲಿಗೇಷನ್ ಮಾಡಿದ್ದ, ನಾನು ಬಂದಾಗ ನನ್ನ ಗಂಡನಿಗೆ ಮಾತಾಡೋಕ್ಕೆ ಬಿಡಲ್ಲ, ನನಗೆ ಹಣ ಕೇಳ್ತಾರೆ, ಈ ಥರ ಅಲಿಗೇಷನ್ಸನ್ನು ಮಾಡಿದ್ದ. ಮತ್ತು ನಾನು ಬಂದಾಗ ನನ್ನ ಮಕ್ಕಳ ಜೊತೆ ಬಂದಿರ್ತೀನಿ, ನನ್ನ ಕಾಯಿಸ್ತಾರೆ, ದುಡ್ಡು ಜಾಸ್ತಿ ಕೊಟ್ಟರೆ ಒಳಗಡೆ ಬಿಡ್ತಾರೆ, ಇಲ್ಲದ್ರೆ ಬಿಡಲ್ಲ ಅನ್ನೋ ರೀತಿಲಿ ಅಲಿಗೇಷನ್ ಮಾಡಿಸಿದ್ರು. ಅದಕ್ಕೆ ನಾನು ಏನು ಕಾನೂನುಬದ್ಧವಾಗಿ ರಿಪ್ಲೈ ಮಾಡಬೇಕು ಮಾಡಿದೆ. ಸೊ ಅದು ಅಲ್ಲಿ ಸರಿ ಆಯಿತು.
ಅಂದ್ರೆ ಈ ಕೇಸ್ ಬಂದಿತ್ತು, ಕೇಸ್ ಆಗಿತ್ತು ನಿಮ್ಮ ಮೇಲೆ?
ಕೇಸ್ ಅಂದರೆ ನಮ್ಮ ಕೇಸ್ ಅಂದರೆ ನನಗೇನು ಕೋರ್ಟ್ಗೇನು ಕೊಟ್ಟಿರ್ಲಿಲ್ಲ ಅವರು, ನಮ್ಮ ಹೈಯರ್ ಆಫೀಸರ್ಗೆ ಕೊಟ್ಟಿದ್ದು. ಹೈಯರ್ ಆಫೀಸರ್ ಅಂದರೆ ಈಗ ADGP prisons ಬ್ಯಾಂಗ್ಳೂರ್ನಲ್ಲಿ ಅವ್ರಿಗೆ ಒಂದು ಬರೆದು ಪೋಸ್ಟ್ ಮುಖಾಂತರ ಹಾಕ್ತಾರೆ. ಸೊ ಆಗ ಅವರು ಏನಿದು ಈ ಥರ ಬಂದಿದೆ ಅಂದಾಗ ನಾನು ಅವ್ರಿಗೆ ನಾನು ಅದಲ್ಲೆಲ್ಲ ಎಂಟ್ರಿ ಮಾಡ್ಕೊಂಡಿರ್ತೀನಿ. ಅವ್ನು ಬಂದ ದಿವಸ ಸೈನ್ ತೊಗೊಂಡಿರ್ತೀನಿ, ಅವನು ಹೋದ ದಿವಸ ಅವನ ಹೆಂಡತಿ ಎಂಟ್ರಿ ಕೊಟ್ಟ ದಿವಸ, ಮತ್ತು ಅವನ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿರೋದೆಲ್ಲ ತೋರಿಸ್ದೆ. ನೋಡಿ, ಈ ಥರ ಅಪ್ಲಿಕೇಶನ್ ಬಂದಿತ್ತು, ರಿಜೆಕ್ಟ್ ಮಾಡಿದ್ದೀನಿ, ಇಂಥ ದಿನ ಅವನಿಗೆ ಎಲಿಜಿಬಲ್ ಇದ್ದಾಗ ಕೊಟ್ಟಿದ್ದೀನಿ, ಈ ಥರ ಅವ್ನು ಕೊಡದೇ ಇರೋದಕ್ಕೆ ನನ್ನ ಮೇಲೆ ಫಾಲ್ಸ್ ಅಲಿಗೇಷನ್, ಆದ್ದರಿಂದ ಇದು ದುರುದ್ದೇಶಪೂರ್ವಕವಾಗಿ ಮಾಡಿರೋದನ್ನು ನೀವು ಕೈ ಬಿಡಿ ಅಂತ ಹೇಳಿ ನಾನು ಕೇಳಿದ್ದೀನಿ. ಅದೆಲ್ಲ ಹೋಗಿದೆ. ಈ ಥರ ಅಲಿಗೇಷನ್ನು ನಮ್ಮ ವರ್ಷಕ್ಕೆ ನಾನು ತುಂಬ ಫೇಸ್ ಮಾಡಿದ್ದೀನಿ. ಇಲ್ಲ, ಜೈಲ್ ಆಫೀಸರ್ ಲೋಕಾಯುಕ್ತದಲ್ಲೂ ನನಗೆ ಮಂಡ್ಯದಲ್ಲಿದ್ದಾಗ ಯಾವುದೋ ರಾಂಗ್ ರಿಲೀಸ್ ಮಾಡಿದ್ದಾರೆ, ಇವರಿಗೆ ಸುಮ್ಮನೆ ಕೇಸ್ನಲ್ಲಿ ಇವರು ಬೇಡ ಅಂದರು ಇಟ್ಕೊಂಡಿದ್ದಾರೆ ಅಂತ ಹೇಳಿದರು. ಅದು ಕೇಸು ನಡೀತು, ನಾವು ವರ್ಷಾನುಗಟ್ಟಲೆ ಓಡಾಡಿದ್ದೀವಿ, ಫಾಲ್ಸ್ ಅಲಿಗೇಷನ್ನೇ ಅದು. ಈಗ ಬೇರೆ ಕೇಸ್ನಲ್ಲಿ ಬೇಕಾಗಿತ್ತು ಇಟ್ಕೊಂಡಿದ್ದೀವಿ, ಆಮೇಲೆ ಬಾಡಿ ವಾರೆಂಟಲ್ಲಿ ಇಟ್ಕೋಬಾರ್ದು ಅನ್ನೋದು ಒಂದು ಕಾನೂನು ಬಂತು. ಅವನಿಗೆ ಬಾಡಿ ವಾರೆಂಟ್ ಒಂದ್ಸತಿ ನಾವು ಬಾಡಿ ವಾರೆಂಟ್ ತಂದು ಅವನಿಗೆ ಪ್ರೊಡ್ಯೂಸ್ ಮಾಡಿ ಅದರ ಮೇಲೆ ರಿಮ್ಯಾಂಡ್ ಮಾಡಿಸ್ಕೊಂಡಿರ್ತೀವಿ. ಅದು ಕೆಲವರಿಗೆ ಕನ್ಫ್ಯೂಸ್ ಆಗಿ ಇವನಿಗೆ ಬಾಡಿ ವಾರೆಂಟಲ್ಲಿ ಇಟ್ಕೋಬಾರ್ದು ಇಟ್ಕೊಂಡಿದ್ದಾರೆ, ಓವರ್ ಡಿಟೆನ್ಷನ್ ಆಯಿತು, ಈ ಥರ ಅಲಿಗೇಷನ್ ಮಾಡಿದ್ದಾರೆ. ಅದನ್ನೆಲ್ಲ ನಾವು ಪ್ರೂವ್ ಮಾಡಿದ್ದೀವಿ. ಅಂಥ ಅಲಿಗೇಷನ್ ತುಂಬ ಜನ ನಾವು ಫೇಸ್ ಮಾಡಿದ್ದೀವಿ. ಈಗ ಒಬ್ಬ ಜೈಲ್ ಆಫೀಸರ್, ಒಬ್ಬ ಜೈಲರು ಸ್ಟ್ರಿಕ್ಟಾಗಿ ಡ್ಯೂಟಿ ಮಾಡಿದ್ರೆ ಈ ಥರ ಅಲಿಗೇಷನ್ಸ್ಗಳಿದೆ. ಈ ಕೈದಿಗಳು ಅವ್ರು ಹೇಳ್ದಂಗೆ ಅವರು ಬೇಕು ಬೇಡಗಳನ್ನೆಲ್ಲ ಪೂರೈಸಿ ಇದ್ರೆ ನಮ್ಗೆ ಯಾರೂ ಅಲಿಗೇಷನ್ ಮಾಡಲ್ಲ.
ಹಾಂ ಹಾಂ.
ಹಿಂಗಾಗಿ ಯಾರು ಬೇಕು ಬೇಡಗಳನ್ನ ಪೂರೈಸಲು ಅವ್ರ ಮೇಲೆ ಅಲಿಗೇಷನ್ ಜಾಸ್ತಿ. ಈಗ ಈ ಥರ ಅಲಿಗೇಷನ್ ಮಾಡ್ತಾರೆ ಅಂತ ಹೇಳಿ ಈಗಿನ ನಮ್ಮ ಕೆಲವು ಅಧಿಕಾರಿಗಳು ಯಾಕೆ ಬೇಕು ಇವ್ರ ಜೊತೆ ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡು ಹೊರಟೋಯ್ತಾರೆ ಹೊರತು ಅಲಿಗೇಷನ್ ಯಾಕೆ ಮಾಡಿಸ್ಕೋಬೇಕು ಅನ್ನೋ ರೀತಿಲಿ ಜಾಸ್ತಿ ಅವರು ಟ್ರಸ್ಟ್ ಮಾಡೋಕ್ಕೆ ಹೋಗಲ್ಲ. ರಗಳೆ ಅಲಿಗೇಷನ್ಗೆ ಈಗ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಬೇಕು, ಅಲ್ಲಿ ಹೋಗಿ ಎಕ್ಸ್ಪ್ಲನೇಷನ್ ಕೊಡಬೇಕು.
ಮತ್ತೆ ಟ್ರಾನ್ಸ್ಫರ್ ಆದ್ರೆ
ಟ್ರಾನ್ಸ್ಫರ್ ಅಲ್ಲಿ ಸಣ್ಣ ಪುಟ್ಟ ಅಲಿಗೇಷನ್ಗೆ ಯಾರು ಟ್ರಾನ್ಸ್ಫರ್ ಇದುವರೆಗೆ ಆಗಿಲ್ಲ. ಆಮೇಲೆ ನಾವು ಟ್ರಾನ್ಸ್ಫರ್ಗಂತೂ ನಾನು ಟ್ರಾನ್ಸ್ಫರ್ ಮಾಡಿದ್ರೆ ನನಗಿಂತ ಮೊದಲೇ ನನ್ನ ಲಗೇಜೇ ಹೋಗ್ತಿತ್ತು. ನಾನು ಎಲ್ಲಿ ಟ್ರಾನ್ಸ್ಫರ್ ಮಾಡಿದ್ರೆ ನನ್ನ ಫ್ಯಾಮಿಲಿ ಮೈಸೂರಿನಲ್ಲಿ ಇಟ್ಟಿದ್ದೆ. ನಾನು ಬೆಂಗಳೂರು ಅಂದರೆ ಬೆಂಗಳೂರು, ಗುಲ್ಬರ್ಗ ಅಂದರೆ ಗುಲ್ಬರ್ಗ, ಟಕ್ ಅಂತ ಮೊದಲೇ ಟ್ರೈನ್ ಬುಕ್ ಮಾಡಿ ಆರಾಮ್ ಹೊರಟೋಗ್ಬಿಡ್ತಿದ್ದೆ ನಾನು. ಆಮೇಲೆ ಬೇರೆ ಥರದ್ದು ನಾನು ಯಾವತ್ತೂ ಟ್ರಾನ್ಸ್ಫರ್ಗೆ ಬೇಸರ ಮಾಡ್ಕೊಂಡೇ ಇಲ್ಲ. ನನಗೆ ಸುಮಾರು 30 5 ವರ್ಷ ನನ್ನ ಸರ್ವಿಸ್, 34, 35, 18ರಿಂದ 19 ಕಡೆ ಟ್ರಾನ್ಸ್ಫರ್ ಆಗಿದೆ. 18ರಿಂದ 19.
ಸೊ ಈ ಟ್ರಾನ್ಸ್ಫರ್ಗಳು ಅಂತ ಹೇಳಿದ್ರೆ ನಾವು ಯಾವಾಗ ಅಲ್ಲಿ ಹೊಂದ್ಕೊಳ್ಳೋದಿಲ್ಲ ಅವಾಗ ಟ್ರಾನ್ಸ್ಫರ್ ಆಗುತ್ತೆ.
ಹೊಂದ್ಕೊಳ್ಳೋದಿಲ್ಲ ಅನ್ನೋದಕ್ಕಿಂತ ನಮಗೆ ಹೊಂದ್ಕೊಳ್ಳಲ್ಲ ಅಂತ ನಾನು ಸಾಮಾನ್ಯ ಕಡೆ ಎಲ್ಲ ಕೆಲಸಗಳೇ ಮಾಡ್ತೀವಿ, ಒಳ್ಳೆ ಕೆಲಸಗಳೇ ಮಾಡಿರ್ತೀವಿ. ಅಲ್ಲಿ ಯಾರೋ ಬೇರೆ ಬಂದು ಈ ಜೈಲು ಬೇರೆಯವ್ರು ಬೇಕು ಅಂತ ನಮ್ಮನ್ನು ಎತ್ಸಿ ಬೇರೆ ಹಾಕಿರ್ತಾರೆ. ಇದು ನಮ್ಮವರೇ, ಬೇರೆ ಯಾರೂ ಅಲ್ಲ. ನಮ್ಮ ಜೊತೆ ಕೆಲಸ ಮಾಡೋ ನಮ್ಮ ಸ್ನೇಹಿತರೆ. ಈಗ ನಾನು ಕೆಲಸ ಮಾಡಿರೋ ಜೈಲಿನಲ್ಲಿ ಬಂದು ಇಲ್ಲ ಇಲ್ಲಿ ಜೈಲು ಚೆನ್ನಾಗಿದೆ, ಇಲ್ಲಿ ನಾನು ಮಾಡ್ಬೋದು ಅಂತ ಕೆಲವು ಸತಿ ಆ ಥರನೂ ಆಗಿದೆ. ಸ್ನೇಹಿತರೆ ನಮ್ಮನ್ನು ಟ್ರಾನ್ಸ್ಫರ್ ಮಾಡಿ ನಮ್ಮ ಹತ್ರ ಬಂದಿರ್ತಾರೆ.
ಮಾಡ್ತೀವಿ.
ಪನಿಷ್ಮೆಂಟ್ ಆಗಿ ಮಾಡಿ ನನಗೆ ಇಂಥ ಜೈಲಿಗೆ ಟ್ರಾನ್ಸ್ಫರ್ ಆಗಿಲ್ಲ. ನನಗೆ ಪನಿಷ್ಮೆಂಟ್ ಆಗಿದ್ದಕ್ಕೆ ನಿನಗೆ ಇಂಥ ಜೈಲು ಟ್ರಾನ್ಸ್ಫರ್ ಮಾಡಿದ್ದೀವಿ ಅಂತ. ಈ ಜೈಲ್ ಆಫೀಸರ್ಸ್ಗಳಂದರೆ ಈ ಥರದ್ದೆಲ್ಲ ನಡೀತಾ ಇರ್ತದೆ, ಇದನ್ನೆಲ್ಲ ನಾವು ಫೇಸ್ ಮಾಡ್ತಿರ್ತೀವಿ. ಆಮೇಲೆ ಖುಷಿಯಾಗಿ ಇವೆಲ್ಲ ಇದ್ದಿದ್ದೆ ಅನ್ನೋದನ್ನು ನಾವು ಅದನ್ನೆಲ್ಲ ಸಕಾರಾತ್ಮಕವಾಗಿ ತಗೊಳ್ತೀವಿ. ನಿಮ್ಮ ಬೇಸರ.
ಜೈಲಲ್ಲೆಲ್ಲ ರಾಜ್ಕುಮಾರ್ ಅವ್ರನ್ನ ಭೇಟಿಯಾಗಿದ್ರೆ ಯಾವಾಗ ಸರ್ ಅದು?
ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಆಕಸ್ಮಿಕ ಶೂಟಿಂಗ್ ಇತ್ತು ಅಲ್ಲಿ. ಆ ಟೈಮಲ್ಲಿ ಜೈಲಿನಲ್ಲಿ ವಿಷ್ಣುವರ್ಧನ್ನು, ಪ್ರಭಾಕರು, ದೇವರಾಜು, ಮಾಲಾಶ್ರೀ, ಈ ನಮ್ಮ ರಾಘವೇಂದ್ರ ರಾಜ್ಕುಮಾರು, ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಎಲ್ಲರ ಶೂಟಿಂಗ್ಗಳು ನಾವು ಆ ಟೈಮಲ್ಲಿ ನನಗೆ ನೋಡೋಕೆ ಅವಕಾಶ ಇತ್ತು. ಆಮೇಲೆ ಅದನ್ನು ಅವರು ಶೂಟಿಂಗ್ ನಡೆಸೋ ಅವಕಾಶಗಳು ಸಿಕ್ಕಿತ್ತು ನನಗೆ.
ಹಾಗೆ
ಹಳೆ ಜೈಲು ಮತ್ತು ಇವನ್ನ ಈಗ ಇರೋ ಪರಪ್ಪನಗ್ರಹಾರ ಜೈಲಲ್ಲೂ ಪುನೀತ್ ರಾಜ್ಕುಮಾರ್ ಅವರ ಒಂದೆರಡು ಶೂಟಿಂಗ್. ಈಗ ಯಾವುದು ಜೈಲಿನಲ್ಲಿ ಶೂಟಿಂಗ್ ಅವಕಾಶ ಕೊಡ್ತಾ ಇಲ್ಲ, ಯಾಕಂದರೆ ಟು ಮೇಂಟೈನ್. ಯಾಕೆಂದರೆ ಯಾಕೆ ಕೊಡ್ತಾ ಇಲ್ಲ ಅಂದರೆ, ಒಂದು ಸತಿ ಜೈಲ್ ಶೂಟಿಂಗ್ನಲ್ಲಿ ಬ್ಯಾಂಗ್ಳೂರು ಜೈಲಲ್ಲಿ ಮಾಡುವಾಗಲೇ ಒಬ್ಬರು ಓಡ್ ಹೋಗ್ಬಿಟ್ಟಿತ್ತು. ಬ್ಯಾಂಗ್ಳೂರಿನಲ್ಲಿ ಜೈಲ್ ಶೂಟಿಂಗ್ ನಡೀತಾ ಇತ್ತು. ಆ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ಒಬ್ಬ ಕೈದಿ ಹೊರಗಡೆಯಿಂದ ಇದು ಹಾಕಿ ತೋರಿಸ್ಕೊಂಡು ಆ ಜೈಲ್ ಗೇಟಿಂದಾನೇ ಹೊರಟೋಗಿದ್ರು. ಲೆಟ್ರಾನ್ ಸಿಗ್ತಾನೆ.
ಸೈಕೋ ಶಂಕರ್ನು
ಸೈಕೋ ಶಂಕರು ಎಸ್ಕೇಪ್ ಆಗೋದಕ್ಕೆ ಮೇಲ್ಗಡೆಯಿಂದ ಬಿದ್ದು ಸೊಂಟ ಮುರ್ಕೊಂಡು ಬ್ಯಾಂಗ್ಳೂರು ಜೈಲಿನಲ್ಲೇ ಇದ್ದ. ಅವನು ಎಸ್ಕೇಪ್ ಆದಾಗ ನಾನು ಆ ಜೈಲಲ್ಲಿ ಇರಲಿಲ್ಲ. ಅವನು ಆ ನಂತರದ ದಿನ ಅವನಿಗೆ ತಂದು ಹಾಕಿದಾಗ ನಾನು ಅಲ್ಲಿದ್ದೆ. ಅವನು ವಾಂಟೆಡ್, ಅವನು ಏನು ಚೆನ್ನೈನಲ್ಲಿ ಅವನಿಗೆ ಬೇಕಾದಷ್ಟು ಕೇಸಿತ್ತು.
ಅಲ್ಲೇನೋ ಆಟೋ ಶಂಕರು ಏನೋ ಹೆಸರಿರ್ತದೆ.
ಹಾಂ, ಅವನ ಹೆಸರು ತುಂಬ ಫೇಮಸ್ ಅದು. ಅವನ ಹೆಸರು ಕೇಳಿದ್ರೇ ಚೆನ್ನೈಯ ಯಾವ ಪೊಲೀಸ್ನವರು ಮತ್ತು ಈವನ್ ಪೊಲಿಟಿಷಿಯನ್ಸ್ ಎಲ್ಲ ಇದು ಸಾರ್ವಜನಿಕರು ಹೆದರ್ ಸ್ಟನ್ ಆಗ್ತಿದ್ರು. ಇಲ್ಲಿ ಏನು ಮಾಡೋನು, ಅವನು ವೀಲ್ ಚೇರ್ನಲ್ಲಿ ಬರೋವನು, ಹೋಗೋನು, ಆಕ್ಟಿವ್ ಆಗಿ ಇರೋನು. ಸೊ ಅವನ್ನ ಎಸ್ಕಾರ್ಟ್ ಮಾಡ್ಬೇಕಂದ್ರೆ ತಮಿಳ್ನಾಡು DYSP rank ವ್ಯಕ್ತಿಗಳು ಬರೋರು ನನ್ನ ಹತ್ರ ಬಂದು, ಸರ್ ನಮಗೆ ಆಟೋ ಶಂಕರ್ ಇವತ್ತು ಹೆಂಗಾದರೂ ಮಾಡಿ ನಮಗೆ ಕೊಡಿ, ಸ್ವಲ್ಪ ನನಗೆ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ನಮಗೆ ಕೋರ್ಟಿಗೆ ಕರ್ಕೊಂಡು ಹೋಗಬೇಕು ಅಂತೇಳಿ.
ಓ ಎಲ್ಲಿ
ಅವನಿಗೆ ಬಂದು ತುಂಬ ರೆಸ್ಪೆಕ್ಟು, ಇನ್ನು ಶಂಕರ್ ಅವ್ರುಗಳೇ ನಲ್ಲ ಇರಿಕ್ರಿಂಗ್ಲಾ, ಸಾಫ್ಟಿಂಗ್ಲಾ, ಈ ಥರ ಮಾತಾಡ್ಸೋರು. ನಾನು ಏನು ಇಷ್ಟು ಸಾಫ್ಟ್ ಕಾರ್ನರ್ ಆಗಿ ಆಟೋ ಶಂಕರ್ಗೆ ರೆಸ್ಪೆಕ್ಟ್ ಕೊಡ್ತೀರಾ ಅಂತ ನಾನು ಕೇಳ್ತಿದ್ದೆ.
ಇಲ್ಲಿ ಇಲ್ಲಿ
ಇಲ್ಲಿ ಯಾರು ಅವನು ಕೇಳೋರೇ ಇರಲಿಲ್ಲ. ಈಗ ಅವ್ರದ್ದು ಏನಿದ್ರು ಅವ್ರ ಊರು ಸ್ಟೇಟ್ನಲ್ಲಿ ಅವ್ರವ್ರು ನಡ್ಸ್ಕೊಳ್ತಾರೆ, ಬಟ್ ಕರ್ನಾಟಕದಲ್ಲಿ ಅವ್ರದ್ದೇನು ನಡೀತಿರ್ಲಿಲ್ಲ. ಇಲ್ಲ, ಅವನ ಪಾಡಿಗೆ ಅವನು ಅದೇ, ಅವನು ನಡು ಮುರ್ಕೊಂಡು ಬಿದ್ದಿದ್ದ, ಅವ್ನು ನಡೆಯೋಕ್ಕೂ ಆಗ್ತಿರ್ಲಿಲ್ಲ. ಲಾಸ್ಟಲ್ಲಿ ಎಸ್ಕೇಪ್ ಆಗಿದ್ದಾಗ ಅವ್ನಿಗೆ ಏಟು ಬಿದ್ದಿತ್ತಲ್ಲ, ಅದು ರಿಪೇರ್ ಆಗಲಿಲ್ಲ ಅವನಿಗೆ. ಕೊನೆಗೆ ಅವನು ಸುಸೈಡ್ ಅಟೆಂಪ್ಟ್ ಮಾಡಿ.
ಅಲ್ಲ, ಇಲ್ಲಿ ಆಗಿತ್ತು ಅವ್ನಿಗೆ ಏನನ್ನೋರು ಸರ್ ಅವ್ರು ಬಂದ್ರೆ
ಆಟೋ ಶಂಕರ್ಗೆ ಅದೇ ತುಂಬ ರೆಸ್ಪೆಕ್ಟ್ ಕೊಟ್ಟು ಶಂಕರ್, ತಮಿಳ್ನಾಡು ಪೊಲೀಸ್ನವರು ಕರೆಯೋರು ಅವ್ರಿಗೆ, ಶಂಕರ್ ಅವ್ರುಗಳನ್ನೆಲ್ಲ ಇರ್ಕ್ರೀಂಗ್ಲಾ, ಸಾಪ್ಟಿಂಗ್ಲಾ, ವಾಂಗ ಕೋರ್ಟಿಗೆ ಪೋಲ್ಲ, ಇಂದ ರೀತಿ ಅವ್ರಿಗೆ ಈ ಥರ ಮಾತಾಡ್ಸೋರು.
ತಮಿಳ್ನಾಡಲ್ಲಿ?
ನಾನು ಏನಪ್ಪ ಇಷ್ಟೊಂದು ರೆಸ್ಪೆಕ್ಟ್ ಕೊಟ್ಟರು ಹಿಂಗೆ ಮಾತಾಡ್ಸ್ತೀರಾ ಅಂದೆ. ಇಲ್ಲ ಸರ್, ನನ್ನ ಹವಾ ಹಂಗಿದೆ ಅಲ್ಲಿ, ಹಾಗೆ ಹೀಗೆ ಅನ್ನೋರು. ಬಟ್ ಇಲ್ಲಿ ಏನೋ ಒಂದು ನಡೀತಿರ್ಲಿಲ್ಲ, ಕೇರು ಮಾಡ್ತೀನಿಲ್ಲ.
ಇಲ್ಲಿ ಯಾರು ಕೇರು ಮಾಡ್ತಿರ್ಲಿಲ್ಲ.
ಕೊನೆಗೆ ಅವನು ಇಲ್ಲೇ ಬ್ಯಾಂಗ್ಳೂರು ಜೈಲಿನಲ್ಲಿ ಸುಸೈಡ್ ಮಾಡ್ಕೊಂಡ ಅನ್ಸುತ್ತೆ. ಅವನು ಸುಸೈಡ್ ಮಾಡ್ಕೊಂಡಾಗ ಬ್ಯಾಂಗ್ಳೂರು ಜೈಲಲ್ಲಿ ಇದ್ದೆ ನಾನು. ಬಟ್ ನನ್ನ ಸ್ನೇಹಿತರೊಬ್ಬರು ಆ ಡ್ಯೂಟಿ ಆಫೀಸರ್ ಆಗ ಹೋಗಿದ್ರು, ಈ ಥರ ಎಲ್ಲ ಹಾಸ್ಪಿಟ್ಲಿಗೆಲ್ಲ ಕಳಿಸಿದ್ರು.
ಅಲ್ಲ, ಏನು DYSP rank ಅವರೇ ಕರ್ಕೊಂಡು ಬರ್ಲಿಕ್ಕೆ ಬರೋರ?
ಹೌದೌದು, ಅವನನ್ನು ತುಂಬ ಸ್ಟ್ರಾಂಗ್ ಎಸ್ಕಾರ್ಟ್ ಬರ್ತಿದ್ರು ಅವನು ಕರ್ಕೊಂಡು ಹೋಗೋಕ್ಕೆ.